ಬೆಳಗ್ಗೆ ನಮ್ಮ ಮಾವನಿಗೆ ಕಾಲ್ ಮಾಡಿದ್ದಾರೆ ನಮ್ಮ ಚಂಜಿಮಲೆ ಅವರು. ಕಾಲ್ ಮಾಡಿ ಅವನಿಗೆ ಹುಷಾರಾಗಿರೋಕೆ ಹೇಳಿ ಅಂತ ಹೇಳಿದ್ದಾರೆ. ಅಯ್ಯೋ, ನಾನು ಹುಷಾರಾಗಿರ್ತೀನಿ ಸರ್. ವರ್ಕ್ ಆರ್ಡರ್ ಇಶ್ಯೂ ಆಗಿಲ್ಲ ಸರ್, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಆಗಿಲ್ಲ ಸರ್. ಹೌದು. ಸರ್, ಈಗ ನನ್ನ ಪ್ರಕಾರ 2 ವರ್ಷದಲ್ಲಿ ಆಗಿರೋಂಥ ಗುದ್ಲಿ ಪೂಜೆ, ಒಂದು ಗುದ್ಲಿ ಪೂಜೆನೂ ವರ್ಕ್ ಮಾಡಿಲ್ಲ ಸರ್. ಇದರಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗ್ತಿದೆ ಸರ್. ಸರ್, ಅನಿಲ್ ಕುಮಾರ್ ಬಾಮೈದಲ್ಲ, ಇವರ ರಮೇಶ್ ಕುಮಾರ್ ಬಾಮೈದ, ರಮೇಶ್ ಚಂಜಿಮಲೆ ರಮೇಶ್ ಅವ್ರ ಬಾಮೈದ, ಅಂಗ್ತಟ್ಟಿ ಬಾಬು ಅಂತ ಸರ್, ಅವ್ನು ಕೊಟ್ಟಿದ್ದಾರೆ. ಹಾಂ ಸರ್, ಈಗ ಮೊನ್ನೆ ಲಾಸ್ಟ್ ಟೈಮು ಅವರ ಏನೋ ಚಂಜಿಮಲೆ ರಮೇಶ್ ಅವರು ಒಂದು ನಮ್ಮ ಊರ ಪಕ್ಕದಲ್ಲಿ ಒಂದು ಶೆಡ್ ಇದೆ, ಆ ಕೋಳಿ ಶೆಡ್ಡಿಂದ ಊರಿಗೆ ಪ್ರತಿಯೊಂದು ಊರಿಗೂ ಇದು ಬರ್ತಾಯಿತ್ತು, ಸ್ಮೆಲ್ ಬರ್ತಾಯಿತ್ತು, ನೊಣಗಳು ತುಂಬ್ತಾಯಿದ್ವು. ಅದನ್ನು ಸುಮ್ಮನೆ ವಾಟ್ಸಪ್ಪಲ್ಲಿ ಕೇಳಿದ್ದಕ್ಕೆ ನಮ್ಮನೆಗೆ ಚಂಜಿಮಲೆಯಿಂದ ಒಂದು 5 ಜನ ಗೂಂಡಗಳನ್ನ ಬೆಳಗ್ಗೆ ರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಬಂದು ಕಳಿಸ್ತಾನೆ ಸರ್. 5 ಜನ ಗೂಂಡಗಳನ್ನ ಕಳಿಸ್ಕೊಡ್ತಾನೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅವತ್ತು ಆ ಉದ್ದೇಶನ ಅದನ್ನು ನಾನು ಪ್ರೆಸ್ ಮೀಟ್ ಮಾಡೋಷ್ಟ್ರೊಳಗಡೆ ನೆಕ್ಸ್ಟ್ ಡೇ ಏನು ಮಾಡ್ತಾನೆ, ನಮ್ಮ ಭಾಗದಲ್ಲಿ ಕೆಲವು SC ST ಮುಖಂಡರನ್ನು ರೆಡಿ ಮಾಡಿಕೊಂಡು ನನ್ನ ಮೇಲೆ ಪಟ್ಟಣ ಪಂಚಾಯತಿ ಮತ್ತು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಇವನು ಸವರ್ಣೀಯ ಜಾತಿ ಸೇರಿದಂಥ ಮುರಳಿಗೌಡರನ್ನ ಕೋಲಾರ ಜಿಲ್ಲಾ SC ST ಕಾಯ್ದೆಯಡಿ ಅಟ್ರಾಸಿಟಿ ಬುಕ್ ಮಾಡಿ ಜಿಲ್ಲಾ ಗಡೀಪಾರು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಲೆಟರ್ ಇಶ್ಯೂ ಮಾಡ್ತಾರೆ. ಇಲ್ಲಿಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಕೊಡ್ತಾರೆ ಸರ್. ಅಷ್ಟು ಆ ರೋಡಿಸಮ್ ಮಾಡ್ತಾರೆ ಸರ್ ನಮ್ಮ. ಈಗ ಮೊನ್ನೆ ರಸ್ತೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕೊತ್ತೂರು ಮಂಜೂರು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದರಲ್ಲಿ ನಮ್ಮೂರು ಹುಡುಗ ಒಬ್ಬ, ಒಬ್ಬ ಸಾಮಾನ್ಯದ ಹುಡುಗ ಒಬ್ಬ ಮೆಸೇಜ್ ಮಾಡ್ತಾನೆ, ಸರ್ ನಮ್ಮೂರಿಗೆ ರಸ್ತೆ ಬಂದಿಲ್ಲ ಸರ್ ಅಂತಂದರೆ, ಅವ್ರು ಯಾರು ಇಲ್ಲದ ಸಮಯದಲ್ಲಿ ಒಂದು 10 ಗಂಟೆಯಲ್ಲಿ 11 ಗಂಟೆಯಲ್ಲಿ ಹೋಗಿ ನಮ್ಮೂರಲ್ಲಿ ಹುಡುಗನ ಹೊಡೆದು ಬಂದಿದ್ದಾರೆ ಸರ್. ಚಂಜಿಮಲೆ 4 ಜನ ಹೋಗಿ, ರಮೇಶ್ ಹಿಂಬಾಲೇಕರ್ 4 ಜನ. ಹೌದು ಸರ್, ನಮ್ಮೂರಿಗೆ ಹೊಡೆದಿದ್ದಾರೆ, ನಮ್ಮೂರು ಹುಡುಗನ ಹೊಡೆದಿದ್ದಾರೆ ಸರ್. ನಮ್ಮೂರವ್ರ ಆಮೇಲೆ ಎದ್ದು ಹೊಡೆದು ಅವ್ರನ್ನ ಬೈದು ಕಳಿಸಿ. ಈ ಮಟ್ಟಕ್ಕೆ ಪ್ರಭಾವ ಹೊಂದಿಲ್ಲ ಸರ್, ಈ ಮಟ್ಟಕ್ಕೆ ಪ್ರಭಾವ ಬಳಸ್ತಾ ಇದ್ದಾರೆ ನಮ್ಮ ಅನಿಲ್ ಕುಮಾರ್ ಅವರು ಸರ್. ಅವ್ರು ಹೇಳ್ತಾರೆ ನಾನೊಬ್ಬ ಅನ್ಎಜುಕೇಟೆಡ್, ಇವ್ನಿಗೇನು ಚಿಲ್ಲರೆ ಹುಡುಗ ಅನ್ಎಜುಕೇಟೆಡ್ ಅಂತಾರೆ sir. I MBA 2008 gold medalist, Bangalore University. ನಾನು ಒಬ್ಬ 5 ವರ್ಷ ಕಾಲೇಜ್ ಲೆಕ್ಚರ್ ಆಗಿ ಮಹಾರಾಣಿ ಕಾಲೇಜಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡಿರೋನು ಸರ್ ನಾನು. ಅವ್ರ ಅನ್ಎಜುಕೇಟೆಡ್ ಅಲ್ಲ.
ಅವ್ರು ಏನು ಓದಿದ್ದಾರೆ ಸರ್?
ಒಂದು ಅವ್ರ್ಯಾರೋ ಹುಡುಗರನ್ನ ಕುಡುಕರನ್ನ ಕಳಿಸ್ತಾರೆ ಸರ್, ಸಂಜೆ ಹೊತ್ತು 2 ಸರಿ ಕಳಿಸಿದ್ದಾರೆ ಸರ್.
ಯಾಕೆ ಕೇಸೇ ಕೊಟ್ಟಿಲ್ಲಲ್ಲ ಅಂತ?
ಸರ್
ಕಂಪ್ಲೇಂಟ್ ಯಾಕೆ ಮಾಡಿಲ್ಲ?
ಸರ್ ಕಂಪ್ಲೇಂಟ್ ಕೊಡೋಷ್ಟ್ರೊಳಗಡೆ ಅವ್ರು ಅದೇ ಹೇಳಿದ್ನಲ್ಲ ಸರ್, SCಗಳನ್ನ ಕರ್ಕೊಂಡು ಯಾವುದೋ ನಾವೊಂದು ಪೋಸ್ಟ್ ಮೆಚ್ಚಿದ್ದೀರಿ ಅಂತ ಹೇಳ್ಬಿಟ್ಟು ಅಟ್ರಾಸಿಟಿ ಕೇಸ್ ಬುಕ್ ಮಾಡಿ ನನ್ನ ಜಿಲ್ಲಾ ಗಡಿಪಾರು ಮಾಡೋದಕ್ಕೆ ಲೆಟರ್ ಮಾಡಿಸಿದ್ರು ಸರ್.
ನಿನ್ನೆ ಆಗಿರೋದಕ್ಕೆ ಮತ್ತೆ ಏನಾದ್ರು ಅಟ್ಯಾಕ್ ಮಾಡ್ತಾರಾ?
ಮಾಡಲಿ ಸರ್, ದೇವ್ರು ಒಳ್ಳೇದು ಮಾಡಲಿ ಸರ್ ಅವ್ರಿಗೆ. ಸರ್ ಗನ್ಮ್ಯಾನ್ ತಗೊಳ್ಳೋಣ ಸರ್. ಸರ್ ಇನ್ನೊಂದು ಮಾಹಿತಿ ಸರ್ ನಿಮ್ಗೆ ಹೇಳಿ, ಇಲ್ಲೇ ಬೆಳಗ್ಗೆ ನಮ್ಮ ಮಾವನಿಗೆ ಕಾಲ್ ಮಾಡಿದ್ದಾರೆ ನಮ್ಮ ಚಂಜಿಮಲ್ಲಿ ಅವರು. ಕಾಲ್ ಮಾಡಿ ಅವನಿಗೆ ಹುಷಾರಾಗಿರೋಕ್ಕಿಲ್ಲ ಅಂತ ಹೇಳಿದ್ದಾರೆ. ಅಯ್ಯೋ ನಾನು ಹುಷಾರಾಗಿರ್ತೀನಿ ಸರ್. ಅಲ್ಲ ಸರ್, ಅನಿಲ್ ಕುಮಾರ್ ಶಿಷ್ಯರಂದ್ರೆ ಸರ್.
ಪಕ್ಷದಲ್ಲೇ ಇರ್ತೀರಾ ಬಿಡ್ತೀರಾ ಸರ್?
ಸರ್
ಪಕ್ಷದಲ್ಲೇ ಇರ್ತೀರಾ ಬಿಡ್ತೀರಾ ಅಂತ?
ಸರ್ ನಮ್ಮ DK Shivakumar ನಮ್ಮ ಅಧ್ಯಕ್ಷರು ಯಾವತ್ತವರೆಗೂ ನಮ್ಮ ಪಕ್ಷದಲ್ಲಿ ಇಟ್ಕೊತಾರೆ, ಅದು ಹೋಗಿರ್ತೀನಿ ಸರ್.
ಉಪಾಧ್ಯಕ್ಷರಾಗಿ
ಉಪಾಧ್ಯಕ್ಷರಾಗಿರ್ತೀನಿ ಸರ್.
ಸಕ್ರಿಯವಾಗಿ ಚಟುವಟಿಕೆಯಲ್ಲಿ ಇರ್ತೀರಾ ಹೇಗೆ?
ಸಕ್ರಿಯ ಚಟುವಟಿಕೆ ಇರ್ತೀವಿ ಸರ್. ನಾವಿದ್ದೀವಿ. ಲಾಸ್ಟ್ ಟೈಮು ನಮ್ಮನ್ನು ಅವ್ರು ದೇವನಹಳ್ಳಿ RR ನಗರಕ್ಕೆ ಬನ್ನಿ ಅಂತ ಕರ್ಕೊಂಡವ್ರು ಸರ್. ಇಲ್ಲ ನಾನು ಬರ್ತಾ ಇಲ್ಲೇ ಮಾಡ್ತಾ ಇದ್ದೀವಿ ಸರ್. ಏನು ಹೇಳಿ? ಐಫೋನಲ್ಲಿ ರೆಕಾರ್ಡ್ ಆಗಲ್ಲ ಸರ್, ಇಲ್ಲ ಮಾಡ್ಕೊಂಡ್ಬಿಡ್ತಾ ಇದೆ ಸರ್.
ಅಲ್ಲ, ನಿಮ್ಮ ಮಾವನ ಮಾಡಿದಂದ್ರೆ ಅವರು.
ಅದೇ ಅವ್ರದ್ದು ಐಫೋನ್. ಹಾಂ, ಬೆದರಿಕೆ ಅಂತಲ್ಲ, ಅವ್ರಿಗೆ ಏನೋ ಈಗ ನಾನೇನೋ ದೊಡ್ಡ ಇದು ಮಾಡಿದ್ದೀನಂತೆ, ಈಗ ಮೋಸ ಮಾಡಿದ್ದೀನಂತೆ, ದೊಡ್ಡ ಇದು ಮಾಡಿದ್ದೀನಿ, ಸ್ಮಗ್ಲಿಂಗ್ ಮಾಡಿದ್ದೀನಂತೆ, ಅದನ್ನು ಪ್ರೆಸ್ ಮೀಟ್ ಮಾಡೋದಕ್ಕೆ ನಾವು ಹೋಗ್ತಾ ಇದ್ದೀರಿ, ಅವನು ಪ್ರೆಸ್ ಮೀಟ್ ಮಾಡಬೇಡಿ ಅಂತಲೂ ಹೇಳ್ತಾರೆ ಸರ್. ಈಗ ನೀವು ಮಾಡಿದ ತಕ್ಷಣ, ನಿಮ್ಮ ಮಗ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ನಾವೇ ಪ್ರೆಸ್ ಮೀಟ್ ಮಾಡ್ತೀರಿ, ಅವನ್ನ ಅವಮಾನ ಮಾಡ್ತೀರಿ ಅಂತಿದ್ದಾರೆ. ಅವ್ರೇನು ಅವಮಾನ ಮಾಡ್ತಾರೆ ಮಾಡಲಿ ಸರ್, ನೋಡೋಣ.